ಪಿಡಿಒ ಮೇಲೆ ಹಲ್ಲೆ, ಆರೋಪಿಯನ್ನ ಬಂಧಿಸಲು ತಹಶೀಲ್ದಾರರಿಗೆ ಮನವಿ. ಕೊಟ್ಟೂರು ತಾಲೂಕು ಪಂಚಾಯತ್ ಕಾರ್ಯಾಲಯದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷರಾದ ಗಂಗಾಧರ್ ಸಿಎಚ್ಎಂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ದಿನಾಂಕ 16-8-2025ರಂದು ಮಧ್ಯಾಹ್ನ ಹ್ಯಾಳ್ಯಾ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಖಾತೆ ಬದಲಾವಣೆ ಅಪೀಲು ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ತಾಲೂಕು ಪಂಚಾಯತ್ ಕೊಟ್ಟೂರು ಇವರಲ್ಲಿಗೆ ವಿಚಾರಣೆಗೆ ದಾಖಲಾತಿಗಳೊಂದಿಗೆ ಹೋಗ್ತಾ ಇರುವಾಗ ತಾಲೂಕು ಪಂಚಾಯತ್ ಕೊಟ್ಟೂರು ಆವರಣದಲ್ಲಿ ಹ್ಯಾಳ್ಯಾ ಗ್ರಾಮದ ಕರಿಬಸಪ್ಪ ಎನ್ನುವವರು ಪಿಡಿಒ ಗಂಗಾಧರ ಸಿಎಚ್ಎಂ ಇವರನ್ನ ಅಡ್ಡಗಟ್ಟಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ನಡೆಸಿ ಪ್ರಾಣ ಬೆದರಿಕೆ ಹಾಕಿರ್ತಾರೆ. ಈ ಸಂಬಂಧ ಪೊಲೀಸ್ ಠಾಣೆ ಕೊಟ್ಟೂರಿನಲ್ಲಿ FIR ದಾಖಲಾಗಿರುತ್ತದೆ. ಈ ಸಂಬಂಧವಾಗಿ ಕರ್ತವ್ಯ ನಿರತ ಸರ್ಕಾರಿ ನೌಕರರ ಮೇಲೆ ಹಲ್ಲೆ ಮಾಡಿ ಪ್ರಾಣ ಬೆದರಿಕೆ ಹಾಕಿರುವ ಆರೋಪಿಯನ್ನು ಕೂಡಲೇ ಬಂಧಿಸಿ ಕಾನೂನು ಕ್ರಮ ಕೈಗೊಂಡು ಸರ್ಕಾರಿ ನೌಕರರಿಗೆ ರಕ್ಷಣೆ ನೀಡಿ ಭಯಮುಕ್ತ ವಾತಾವರಣ ನಿರ್ಮಿಸುವಲ್ಲಿ ಸರ್ಕಾರಿ ನೌಕರರು ಕಾರ್ಯನಿರ್ವಹಿಸಲು ಅನುವು ಮಾಡಿಕೊಡುವಂತೆ ಕೋರಿ ಮನವಿಯನ್ನ ತಹಶೀಲ್ದಾರರ ಮೂಲಕ ಅಮರೇಶ್ ಅವರಿಗೆ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಈ ಸಂದರ್ಭದಲ್ಲಿ ಶಾಸಕ ಕೆ ನೇಮಿರಾಜ್ ನಾಯ್ಕ್, ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ, ಆನಂದ್ ಕುಮಾರ್ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಯೋಗೇಶ್ವರ್ ದಿನ್ನಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಎಲ್ಲ ಕೊಟ್ಟೂರು ತಾಲೂಕು ಪಂಚಾಯತ್ ಪಿಡಿಒ ಸೆಕ್ರೆಟರಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಪ್ರದೀಪ್ ಕುಮಾರ್ ಕೊಟ್ಟೂರು.
ನಮ್ಮ ಶಾಸಕರಾಗಿರುವಂತಹ ಮಾನ್ಯ ಶ್ರೀ ನೇಮಿರಾಜ್ ನಾಯ್ಕ್ ಅವರೇ ಹಾಗೂ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರುವಂತಹ ಡಾಕ್ಟರ್ ಆನಂದ್ ಕುಮಾರ್ ಅವರೇ, ಇವತ್ತು ಈ ಒಂದು ಮನವಿಯನ್ನ ಕೊಡಲಿಕ್ಕೆ ಬಂದಿದ್ದೇವೆ.
ಅಣ್ಣ, ನೀರು ಹಾಕ್ ಸ್ವಲ್ಪ. ಸರ್.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕೊಟ್ಟೂರು ಅಡಿಯಲ್ಲಿ ನಮ್ಮ ಹಿರಿಯ ಉಪಾಧ್ಯಕ್ಷರಾಗಿರುವಂತಹ ಗಂಗಾಧರ್ ಇವರ ಮೇಲೆ ಮೊನ್ನೆ ಇದೇ ತಾಲೂಕು ಪಂಚಾಯತಿ ಆವರಣದಲ್ಲಿ ಒಬ್ಬ ಕರಿಬಸಪ್ಪ ಎನ್ನುವಂತಹ ವ್ಯಕ್ತಿ ಹಲ್ಲೆ ಮಾಡಿದ್ದಾರೆ. ಹಾಗಾಗಿ ಬಿಟ್ಟು ನಮಗೆ ಬಹಳಷ್ಟು ನೋವಾಗಿದೆ. ನೌಕರರು ಇವತ್ತು ಶಾಂತ ರೀತಿಯಿಂದ ಕೆಲಸ ಮಾಡುವಂತಹ ಪರಿಸ್ಥಿತಿ ನಮಗೆ ಬಹಳಷ್ಟು ತೊಂದರೆ ಆಗಿದೆ. ನೆಮ್ಮದಿ ಇಲ್ಲಂತಹ ಪರಿಸ್ಥಿತಿ ಆಗಿದೆ. ಹಾಗಾಗಿ ಬಿಟ್ಟು ಈ ಒಂದು ಏನೋ ಹಲ್ಲೆ ಮಾಡಿದಂತಹ ಕರಿಬಸಪ್ಪನ ಮೇಲೆ ಇವತ್ತು ನಾವು ಸರ್ಕಾರಿ ನೌಕರ ಸಂಘ ಮತ್ತೆ ಗಂಗಾಧರ್ ಅವರು ವೈಯಕ್ತಿಕವಾಗಿ ದೂರನ್ನ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದಾರೆ. FIR ಕೂಡ ಆಗಿದೆ. ಬಟ್ ಆ ಒಂದು ವ್ಯಕ್ತಿಯನ್ನ ಇದುವರೆಗೂ ಇನ್ನೂ ಬಂಧಿಸಿಲ್ಲ. ಕೂಡಲೇ ಅವರನ್ನ ಬಂಧಿಸಿಬಿಟ್ಟು ಕಾನೂನು ಕ್ರಮ ಕೈಗೊಳ್ಳಬೇಕು. ಎಲ್ಲ ಸರ್ಕಾರಿ ನೌಕರರು ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಒಂದು ದಾರಿಯನ್ನು ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಾವು ಮಾನ್ಯ ಶಾಸಕರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ. ಹಾಗೇನೆ ಈ ಒಂದು ಸಾರ್ವಜನಿಕರ ಸ್ಥಳಗಳಲ್ಲಿ ನಮ್ಮ ಸರ್ಕಾರಿ ನೌಕರಿಯನ್ನು ಅಡ್ಡಾಡಬೇಕಾದ್ರೆ CC ಕ್ಯಾಮೆರಾಗಳು ಕೂಡ ಕೆಲವು ಕಡೆ ದುರಸ್ತಿಯಲ್ಲಿ ಇರ್ತಕ್ಕಂಥದ್ದು ಮತ್ತು ಇಲ್ಲದೆ ಇರ್ತಕ್ಕಂಥದ್ದು ಬಹಳ ನೋವು ತಂದಂಥ ವಿಷಯ. ಅದೇ ಒಂದು CCTV footage ಇತ್ತು ಅಂತಂದ್ರೆ ನಾವು ಏನಾದರೂ ಒಂದು ಸಾಕ್ಷಿಯನ್ನು ಒದಗಿಸಬೇಕು ಅಂತ ಒಂದು ಸಂದರ್ಭ ಬರ್ತಾ ಇತ್ತು. ಬಟ್ ಇಲ್ಲಿ CCTV ಕೂಡ ಇಲ್ಲದೆ ಇರ್ತಕ್ಕಂಥದ್ದು ಸ್ವಲ್ಪ ದುರಸ್ತಿ ಅದನ್ನ ಸರಿ ಮಾಡ್ತಕ್ಕಂಥ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಲ್ಲಿ ಮತ್ತು ಎಲ್ಲ ತಾಲೂಕು ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಮಾನ್ಯ ಶಾಸಕರಿಗೆ ಈ ಒಂದು ಮನವಿಯನ್ನು ಓದೋದ್ರ ಮೂಲಕ ಅದು ಅರ್ಪಿಸ್ತಾ ಇದ್ದೇವೆ.
ಜಾತ್ರೆಗೆ ಹೋಗಿರ್ತಾರೆ.
ಎಲ್ಲರೂ ಇದ್ರಾಗ.
ಖಂಡಿತ ನಿಮಗೆ ನ್ಯಾಯ ದೊರಕಿಸ್ಕೊಡೋ ಕೆಲಸ.
ಮಾನ್ಯ ಶಾಸಕರಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ನೌಕರರ ಸಂಘ ಹಾಗೂ ತಾಲೂಕಿನ ಎಲ್ಲ ವೃತ್ತ ಸಂಘಗಳಿಂದ ಮಾನ್ಯ ಶಾಸಕರಿಗೆ ಧನ್ಯವಾದಗಳು.